ತಾಡಿಗೋಳ್ ಕ್ರಾಸ್ ಬಳಿ ಎಲ್ಲಾ ರೈತಪಿ ಜನರ ಹಾಗೂ ಜನಸಾಮಾನ್ಯರ ಕುರಿತು ತುರ್ತು ಸಭೆ, ಮಹಾದನ್ ಬೆಳೆ ವಿಚಾರ ಸಂಕೀರ್ಣ ರೈತರಿಗೆ ಮಾಹಿತಿಯನ್ನು ವಿವರಿಸಿದರು. ಮಾರ್ಕೆಟಿಂಗ್ ಮ್ಯಾನೇಜರ್ ಶಿವಕುಮಾರ್ ಜಿವಿ ಹಾಗೂ ದುರ್ಗಾಗೌಡ, field business manager Kiran Kumar, technical sales officer ಹಾಗೂ ವಿಜಯ್ ಜೂನಿಯರ್ ಅಗ್ರೋನಮಿಸ್ಟ್ ಹಾಗೂ ವೆಂಕಟರಮಣರೆಡ್ಡಿ ಕ್ರಾಪ್ ಅಡ್ವೈಸರ್ ಸಂಸ್ಥೆಯ ಎಲ್ಲರೂ ಈ ಭಾಗದ ರೈತಾಪಿ ಜನರಿಗೆ ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಕುಮಾರ್ ಅಂತೇಳಿ. ನಾವು ಇಲ್ಲಿ ಮಹಾದನ್ ಅಗ್ರಿಟೆಕ್ ಲಿಮಿಟೆಡ್ ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕೆಲಸ ನಿರ್ವಹಿಸ್ತಾ ಇದೀವಿ. ಈ ದಿನ ಮುಖ್ಯವಾಗಿ ನಾವು ಇಲ್ಲಿ ತಾಡಿಗೋಳ್ ಕ್ರಾಸ್ ಬಳಿ ರೈತರಿಗೆ ನಮ್ಮ ಮಹಾದನ್ ಅಗ್ರಿಟೆಕ್ ಲಿಮಿಟೆಡ್ ಕಂಪನಿಯ ಬಗ್ಗೆ ಹಾಗೂ ಗೊಬ್ಬರಗಳ ಬಗ್ಗೆ ಮಾಹಿತಿ ನೀಡೋಣ ಅನ್ನೋ ಸಲುವಾಗಿ ನಾವು ಈ ದಿನ ಈ ತಾಡಿಗೋಳ್ ಕ್ರಾಸ್ ಅಲ್ಲಿ ಒಂದು ರೈತ ಸಭೆಯನ್ನು ಆರ್ಗನೈಸ್ ಮಾಡಿದೀವಿ. ಇಲ್ಲಿ ಮುಖ್ಯವಾಗಿ ನಮ್ದು ಮಹಾದನ್ ಅಗ್ರಿಟೆಕ್ ಲಿಮಿಟೆಡ್ ಕಂಪನಿ ಬಂದು ಮಹಾರಾಷ್ಟ್ರ ಬೇಸ್ಡ್, ಪುಣೆಯಲ್ಲಿರುವಂತ ಕಂಪನಿ. ಇದು ಸುಮಾರು ನಲವತ್ತು ವರ್ಷದ ಇತಿಹಾಸ ಹೊಂದಿರುವಂತ ಕಂಪನಿ. ಇದರಲ್ಲಿ ನಾವು ಮುಖ್ಯವಾಗಿ ಸ್ಮಾರ್ಟ್ ಟೆಕ್, ಕ್ರಾಪ್ ಟೆಕ್ ಮತ್ತೆ ಸಾಲ್ಯುಟೆಕ್ ಅನ್ನೋ ಮೂರು ತರದ ವಿಧ ವಿವಿಧ ಶ್ರೇಣಿಯಾದ ಗೊಬ್ಬರಗಳನ್ನ ಉತ್ಪಾದನೆ ಮಾಡ್ತೀವಿ. ಸ್ಮಾರ್ಟ್ ಟೆಕ್ ಅಲ್ಲಿ ಬಂದ್ಬಿಟ್ಟು ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಮತ್ತೆ ಸ್ಮಾರ್ಟ್ ಟೆಕ್ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಂತೇಳಿ ಎರಡು ತರದ ಗೊಬ್ಬರನ ಉತ್ಪಾದನೆ ಮಾಡ್ತೀವಿ. ಮತ್ತೆ ಕ್ರಾಪ್ ಟೆಕ್ ಬಂದ್ರೆ ಕ್ರಾಪ್ ಟೆಕ್ ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು, ಕ್ರಾಪ್ ಟೆಕ್ ಎಂಟು ಇಪ್ಪತ್ತೊಂದು ಇಪ್ಪತ್ತೊಂದು, ಕ್ರಾಪ್ ಟೆಕ್ ಹನ್ನೊಂದು ಮೂವತ್ತು ಹದಿನಾಲ್ಕು ಅಂತೇಳಿ ಮೂರು ತರದ ಗ್ರೇಡ್ಸ್ ನ ನಾವು ಉತ್ಪಾದನೆ ಮಾಡ್ತೀವಿ. ಎಲ್ಲಾ ತರಕಾರಿ ಬೆಳೆಗಳಿಗೆ ಮತ್ತೆ ಹೂವಿನ ಬೆಳೆ ಆಗ್ಬೋದು, ಈ ಹಾರ್ಟಿಕಲ್ಚರ್ ಕ್ರಾಪ್ಸ್ ಏನ್ ತೋಟಗಾರಿಕೆ ಬೆಳೆಗಳಂತ ಹೇಳ್ತೀವಿ, ಈ ಬೆಳೆಗಳಿಗೆ ನಮ್ಮ ಕ್ರಾಪ್ ಟೆಕ್ ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅಲಾಂಗ್ ವಿತ್ ಕೊಡ್ತೀವಿ ಅಂದ್ರೆ ಮೂರ್ ಕೆಜಿ, ಐದ್ ದಿನಕ್ಕೊಮ್ಮೆ ಕೊಡ್ತೀವಿ ಅಂತಂದ್ರೆ ಐದು ಕೆಜಿನ ಶಿಫಾರಸ್ ಮಾಡ್ತೀವಿ. ಅದೇ ತರ ಈ ಟೊಮೆಟೊ ಸ್ಪೆಷಲ್ ಸಾಲ್ಟೆಕ್ ಗ್ರೇಡ್ ಟೂ ಅಂತ ಹೇಳ್ಬಿಟ್ಟು ಇದು ಬಂದ್ಬಿಟ್ಟು ನಲವತ್ತು ದಿನದಿಂದ ಎಪ್ಪತ್ತು ದಿನದವರೆಗೂ ನಾವು ಟೊಮೆಟೊ ಬೆಳೆ ಮೇಲೆ ಶಿಫಾರಸ್ ಮಾಡ್ತಾ ಇದೀವಿ. ಈ ಸ್ಟೇಜ್ ಅಲ್ಲಿ ನಮಗೆ ಮುಖ್ಯವಾಗಿ ಫ್ಲವರ್ಸ್, ಹೂವಿನಂತ ಮತ್ತೆ ಕಾಯಿ ಡೆವಲಪ್ಮೆಂಟ್ ಸ್ಟೇಜ್ ಅಂತ ಹೇಳ್ತೀವಿ. ಆ ಸ್ಟೇಜ್ಗೆ ನಮ್ದು ಟೊಮೆಟೊ ಸ್ಪೆಷಲ್ ಗ್ರೇಡ್ ಟೂ ನ ಆರರಿಂದ ಎಂಟು ಕೆಜಿ ಒಂದ್ ಎಕರೆಗೆ ಒಂದು ಸ- ಸಮಯಕ್ಕೆ ನಾವು ಅದನ್ನ ರೆಕಮೆಂಡ್ ಮಾಡ್ತಾ ಇದೀವಿ. ಆ ತರ ನಮ್ದು ಎಪ್ಪತ್ತು ದಿನದವರೆಗೂ ಟೊಮೆಟೊ ಸ್ಪೆಷಲ್ ಗ್ರೇಡ್ ಟೂ ನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಟೊಮೆಟೊ ಸ್ಪೆಷಲ್ ಗ್ರೇಡ್ ತ್ರೀ ಅಂತ ಬರುತ್ತೆ. ಇದು ಬಂದ್ಬಿಟ್ಟು ನಮಗೆ ಹಾರ್ವೆಸ್ಟಿಂಗ್ ಪಿಕಿಂಗ್ ಸ್ಟೇಜ್ ಏನ್ ಸ್ಟಾರ್ಟ್ ಆಗುತ್ತೆ, ಆ ಎಪ್ಪತ್ತು ದಿನದಿಂದ ಹಿಡಿದು ಲಾಸ್ಟ್ ನಾವು ಕೊಯ್ಲು ನೂರ ಇಪ್ಪತ್ತು ದಿನವರೆಗೂ ಎಷ್ಟು ದಿನ ನಾವು ಕಂಟಿನ್ಯೂ ಮಾಡ್ತೀವೋ ಅಷ್ಟು ದಿನವರೆಗೂ ನಾವು ಈ ಟೊಮೆಟೊ ಸ್ಪೆಷಲ್ ಗ್ರೇಡ್ ತ್ರೀನ ರೆಕಮೆಂಡ್ ಮಾಡ್ತೀವಿ. ಇದು ಬಂದ್ಬಿಟ್ಟು ಎಂಟರಿಂದ ಹತ್ತು ಕೆಜಿ ಒಂದು ಎಕರೆಗೆ. ಅದನ್ನ ಅದ ವಿ- ಅದ ವಿ- ಇದು ವಿವಿಧ ವಿವಿಧವಾದ ಹಂತದಲ್ಲಿ ನಾವು ಯೂಸ್ ಮಾಡ್ಬೋದು.
ಒಂದು ಮಾತು. ಜಿಲ್ಲಾ ಮಟ್ಟದ ಈ ಒಂದು ಶ್ರೀನಿವಾಸಪುರ ತಾಲೂಕು ವ್ಯಾಪ್ತಿ ಎಲ್ಲ ರೈತಾಪಿ ಜನರ ಮಾವು, ಟೊಮೆಟೊ, ವಿವಿಧ ತರಕಾರಿಗಳು ಈ ರೈತರ ಈ ಭಾಗದಲ್ಲಿ ಕಾರ್ಯರೂಪ ಒಂದು ರೈತ ಒಂದು ಕ- ಕ- ಕಾರ್ಯಾಚರಣೆಯಲ್ಲಿ ಯಶಸ್ಸಾಗಿದ್ದಾರೆ.
ಹ್ಮ್.
ತಮ್ಮ ಒಂದು ಮಹಾದಾನ ಒಂದು ಕಂಪನಿ ಸಂಸ್ಥೆ ಈ ಒಂದು ಬೆಳೆಗಳು ಈಗಾಗಲೇ ತುರ್ತು ಸಭೆ ಎಲ್ಲೆಲ್ಲೋ ನಡೆಸಿದ್ರಲ್ಲ, ಯಾವ ರೀತಿ ರೈತರ ಸ್ಪಂದನೆ, ಈ ಭಾಗದ ಈ ತಾಡ್ಗೋಳ್ ಕ್ರಾಸ್ ಬಳಿ ರೈತರ ಯಾವ ರೀತಿ ಸ್ಪಂದನೆ ನೀಡಿದೆ?
ಹ್ಮ್ ತುಂಬಾ ಚ ಒಳ್ಳೆ ಕ್ವಶನ್ ಕೇಳಿದ್ರಿ. ಎಸ್ಪೆಷಲಿ ಇದು ನಮ್ದು ಈಗ ಏನು ಈ ನಾಲ್ಕೈದು ವರ್ಷದಿಂದ ನಾವು ಅಬ್ಸರ್ವ್ ಮಾಡ್ಕೊಂಡ್ರೆ ತುಂಬಾ ಮಹಾದನ್ನು ರೈತರ ಬಾಯಿಂದ ಬಾಯಿಗೆ ತುಂಬಾ ಫೇಮಸ್ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಅಲ್ಲಿ ನಾವು ಕೊಡ್ತಾ ಇರೋಂಥ ಉತ್ತಮ ಗುಣಮಟ್ಟದ ರಸಗೊಬ್ಬರಗಳೇನಿದೆ ಅದನ್ನ ಬಳಸಿರೋ ರೈತರು ಎಲ್ಲರೂ ಪಾಸಿಟಿವ್ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ. ಅದನ್ನ ಯೂಸ್ ಮಾಡಿರೋ ರೈತರೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದ್ದಾರೆ ಹೇಳ್ತೀವಿ.
Thank you.
ಟೋಟಲ್ ಎಂಟು ನ್ಯೂಟ್ರಿಯೆಂಟ್ಸ್ ನಮಗೆ ಒಂದೇ ಬ್ಯಾಗ್ ಅಲ್ಲೇ ಪ್ರತಿಯೊಂದು ಕಾಳಿಗೂ ಬ್ಲೆಂಡ್ ಆಗಿ ಬಂದಿರುತ್ತೆ. ಎಲ್ಲಾ ನಮ್ಮ ಹಾರ್ಟಿಕಲ್ಚರ್ ಕ್ರಾಪ್ಸ್ ಏನ್ ತೋಟಗಾರಿಕೆ ಬೆಳೆಗಳು ಅಂತ ಹೇಳ್ತೀವಿ, ತರಕಾರಿ ಬೆಳೆ ಅಂತ ಹೇಳ್ತೀವಿ, ಮತ್ತೆ ಹೂವಿನ ಬೆಳೆ ಅಂತ ಹೇಳ್ತೀವಿ, ಅದಕ್ಕೆ ಸೂಕ್ತವಾಗಿರುವಂತ ಗೊಬ್ಬರ ಒಂದು ಎಕರೆಗೆ ನಾವು ಮೂರರಿಂದ ನಾಲ್ಕು ಬ್ಯಾಗ್ ಲೆಕ್ಕದಲ್ಲಿ ನಾವು ಶಿಫಾರಸ್ ಮಾಡ್ತಾ ಇದೀವಿ. ಅದರ ಜೊತೆಗೆ ಬೆನ್ಸಲ್ಫ್ ಸೂಪರ್ ಫಾಸ್ಟ್ ಅಂತ ಹೇಳ್ಬಿಟ್ಟು ಸಲ್ಫರ್ ತೊಂಬತ್ತು ಪರ್ಸೆಂಟ್ ಹೊಂದಿರುವಂತಹ ಗ್ರಾನ್ಯುಲರ್ ಫರ್ಟಿಲೈಸರ್, ಇದನ್ನು ಸಹ ನಾವು ಕ್ರಾಪ್ಟೆಕ್ ಒಂಬತ್ತು ಇಪ್ಪತ್ನಾಲ್ಕು ಜೊತೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಒಂದ್ ಎಕರೆಗೆ ನಾವು ಬೆನ್ಸಲ್ಫ್ ಸೂಪರ್ ಫಾಸ್ಟ್ ನ ಶಿಫಾರಸ್ ಮಾಡ್ತೀವಿ. ಯಾವುದೇ ಬೆಳೆ ಮೇಲೆ ಆಗಿದ್ರು ನಾವು ಯೂಸ್ ಮಾಡುವಂತ ಗೊಬ್ಬರಗಳಿದು. ನೆಕ್ಸ್ಟ್ ಬಂದ್ಬಿಟ್ಟು ಸಾಲುಟೆಕ್ ಅಂತ ಹೇಳಿ, ಇದರಲ್ಲಿ ಮುಖ್ಯವಾಗಿ ನಮಗೆ ಕೋಲಾರ ಭಾಗದಲ್ಲಿ ಟೊಮೆಟೊ ಬೆಳೆ ಹೆಚ್ಚಾಗಿ ಬರೋದ್ರಿಂದ ಆ tomato special grades, tomato special grade one, grade two ಮತ್ತೆ ಗ್ರೇಡ್ ತ್ರೀ ಅಂತ ಹೇಳ್ಬಿಟ್ಟು ಮೂರು ವಿಧವಾದ ಗೊಬ್ಬರನ ಉತ್ಪಾದನೆ ಮಾಡ್ತಾ ಇದೀವಿ. ಅದರಲ್ಲಿ ಗ್ರೇಡ್ ಒನ್ ಬಂದ್ಬಿಟ್ಟು ನಮ್ಗೆ ನಾಟಿ ಮಾಡಿದ್ದ ಹತ್ತು ದಿನದಿಂದ ನಲವತ್ತು ದಿನದವರೆಗೂ ಗಿಡ ಡೆವಲಪ್ಮೆಂಟ್ಗೆ, ಏನು ನಾವು ಗಿಡ ಕೌಲು ಹೊಡೆಯೋದು ಅಂತ ಹೇಳ್ತೀವಿ, ಬ್ರಾಂಚಸ್ ಡೆವಲಪ್ಮೆಂಟ್ಗೆ ಗ್ರೇಡ್ ಒನ್ ಅನ್ನ ನಾವು ಶಿಫಾರಸ್ ಮಾಡ್ತೀವಿ. ಇದು ದಿನಕ್ಕೆ ಒಂದು. ಈಗ ಟೊಮೆಟೊ ಸ್ಪೆಷಲ್ ಗ್ರೇಡ್ಸ್ ಬಂದ್ಬಿಟ್ಟು ಗ್ರೇಡ್ ಒನ್ ಬಂದ್ಬಿಟ್ಟು ಮೂರ್ ಸಾವಿರದ ಎಂಟುನೂರಿಂದ ನಾಲ್ಕು ಸಾವಿರ ರೂಪಾಯಿ, ಅದು ಒಂದು ನೂರು ರೂಪಾಯಿ ಹೆಚ್ಚು ಕಡಿಮೆ. ಈ ಗ್ರೇಡ್ ಟು ಮತ್ತೆ ಗ್ರೇಡ್ ತ್ರೀ ಬಂದ್ಬಿಟ್ಟು ನಿಮಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ. ಎರಡು ಸೇಮ್, ಎರಡು ಒಂದೇ ಈ ರೇಟ್ಸ್ ಅಲ್ಲಿ ಸಿಗ್ತತೆ. ಒಂದು ಹೇಳಿದ್ನಲ್ಲ, ಇದರಲ್ಲಿ ನಾವು ಒಂದು ಐವತ್ತು ನೂರು ರೂಪಾಯಿ ಏನು ಹೇಳಕ್ ಬರಲ್ಲ.
ಅದನ್ನು ಸರ್ ಕೆಲವು ಒಬ್ಬೊಬ್ರಿಗೆ ಒಂದೊಂದು ಥರ ಹಾಕ್ತಾರೆ ಬಿಡಿ ಸರ್ ಅಂಗಡಿಯವರು.
ಹಾ ಹಾ ಅದು ಖಂಡಿತ ಅದ್ರ ಮೇಲೆ ಡಿಪೆಂಡ್
ಹಾಂ.
ಮಾಡಿ ಮಿಕ್ಸ್ ಮಾಡಿ ಬಿಟ್ಬಿಟ್ಟಿರ್ತಾರೆ ಸರ್ ಫಾರ್ಮರ್ಸ್ ಎಷ್ಟೊಂದು ಜನ.
ಮಿಕ್ಸಿಂಗ್.
ಅವಾಗ ಏನ ಹಾಂ ಸರ್, ಹಾಂ ಹ್ಯೂಮಿಕ್ ಆಸಿಡ್ ಈ ಥರದ್ದೆಲ್ಲ ಹಾಂ ಈ ಥರ ಬಿಟ್ಬಿಡ್ತಿರ್ತಾರೆ ಸರ್.
ಹುಮಿಕೆಲ್ಲ ಬಿಡ್ತೀವಲ್ಲ, ಹುಮಿಕ್ ಆ್ಯಸಿಡ್ ಇದೆಲ್ಲ ಅದ್ರ ಜೊತೆಗೆ ಬಿಡ್ತೀವಿ, ಕಲ್ಮಿಕ್ಕು ಹುಮಿಕ್ಕಿಗೆ ಬಿಡ್ತೀವಲ್ಲ.
ಇದು ಏನಾಗುತ್ತೆ ಅಂದರೆ ಸರ್, ಇದರಲ್ಲಿ ಕ್ಯಾಲ್ಸಿಯಂ ಇದೆ, ಕ್ಯಾಲ್ಸಿಯಂ ಮತ್ತು ಸಲ್ಫರ್ ಇದೆ ಸರ್ ಇದರಲ್ಲಿ.
ತಗೊಳ್ಳಲ್ಲ ಕ್ಯಾಲ್ಸಿಯಂ ನೆಕ್ಸ್ಟ್.
ಹಾಂ ಕ್ಯಾಲ್ಸಿಯಮ್ ನಿಮಗೆ ಫಾಸ್ಫರಸ್ ಜೊತೆ ಮಿಕ್ಸ್ ಆಗಲ್ಲ ಸರ್.
ಹಾಂ, ಮಿಕ್ಸ್ ಆಗಲ್ಲ.
ಅದು ಏನಾಗುತ್ತೆ ಅಂದರೆ ಮೊಸರು ಥರ ಒಡೆದೋಗುತ್ತೆ, ಪ್ರೆಸಿಪಿಟೇಷನ್ ಆಗುತ್ತೆ ಸರ್. ನಿಮ್ಮ ಡ್ರಿಪ್ಪು ಬ್ಲಾಕ್ ಆಗೋ ಚಾನ್ಸಸ್ ಇರ್ತವೆ ಸರ್. ಹಾಗಿದ್ರೆ ಯಾವ್ದು ಮಿಕ್ಸ್ ಮಾಡ್ಬೋದು ಇದ್ರ ಜೊತೆಗೆ? ಇದ್ರ ಜೊತೆಗೆ ಬೋರಾನ್ ಒಂದು ಮಿಕ್ಸ್ ಮಾಡ್ಬೋದು ಸರ್. ನಿಮಗೆ ಬೋರಾನ್ ಒಂದು ಕಾಲು ಕೆ ಜಿಯಿಂದ ಅರ್ಧ ಕೆ ಜಿವರೆಗೂ ಫೈವ್ ಲೀಟರ್ ಕ್ಯಾನ್ಗೆ ಇದನ್ನು ಬಿಡೋದ್ರಿಂದ ಬೋರಾನ್ ಯಾಕೆ ಕೊಡ್ಬೇಕು, ಬೋರಾನೇ ಯಾಕಂತಂದರೆ ಸರ್, ಬೋರಾನ್ ಕೊಡೋದ್ರಿಂದ ಕ್ಯಾಲ್ಸಿಯಂ ಅಪ್ಟೇಕು ನಮಗೆ ಚೆನ್ನಾಗಾಗುತ್ತೆ ಸರ್. ನಿಮಗೆ ಸೆಲ್ ಡಿವಿಷನ್ ಆಗಲಿ, ಸೆಲ್ ಎಲಾಂಗೇಷನ್ ಅಂತೀವಲ್ಲ ಸರ್, ನಿಮಗೆ ಹೊಸ ಸುಳಿ ಎಲ್ಲ ಕಿತ್ಕೊಂಬರೋಕ್ಕೆ ನಿಮಗೆ ಅನುಕೂಲ ಆಗುತ್ತೆ.
ಹಾಂ, ಪಾಲಿನೇಷನ್ ಚೆನ್ನಾಗಾಗುತ್ತೆ ಸರ್. ಇದಕ್ಕೆ ಇವಾಗ ಅದಕ್ಕೆ ನಮಗೆ ಬೋರಾನು ನಿಮಗೆ ಕಾಂಬಿನೇಷನ್ ಹೇಳ್ತೀವಿ. ಇದ್ರ ಜೊತೆಗೆ ಇವು ಎರಡು ಕಾಂಬಿನೇಷನ್ ಕೊಡ್ಬೋದು ಸರ್. ಇವು ಎರಡು ಇದಾವಲ್ಲ, ಇವು ಎರಡಕ್ಕೂ ಮತ್ತೆ ಏನು ತೊಂದರೆ ಇಲ್ಲ. ಯಾಕಂದ್ರೆ ಇದರಲ್ಲಿ ಫಾಸ್ಫರಸ್ ಇಲ್ಲ, ನಿಮಗೆ ನೈಟ್ರೋಜನ್ ಇಲ್ಲ. ನಿಮ್ಗೆ ಎರಡರಲ್ಲೂ ನೈಟ್ರೋಜನ್ ಆ ಥರ ನಿಮಗೆ ಫಾಸ್ಫರಸ್ಸು, ಇದರಲ್ಲಿ ಪೊಟ್ಯಾಶ್ ಇರಲ್ಲ, ಇದರಲ್ಲಿ ಪೊಟ್ಯಾಶ್ ಮತ್ತು ಸಲ್ಫರ್ ಇರುತ್ತೆ. ಇವು ಎರಡು ಕಾಂಬಿನೇಷನ್ ನೀವು ಒಂದು ಎರಡು ಎಕರೆ ಇತ್ತಂದ್ರೆ ಸರ್, ಎರಡು ಒಂದೊಂದು can mix ಮಾಡಿನೂ ಕೊಡ್ಬೋದು ಸರ್ ನಿಮ್ಗೆ ಆರಾಮಾಗಿ. ಇದ್ರ ಜೊತೆ ಬೋರಾನ್ ಹಾಕೊಂಡ್ರೆ ಏನು ತೊಂದರೆ ಇಲ್ಲ. ಆನಂತರ ಇವು ಎರಡು ಸರ್ ನಿಮಗೆ ಇಲ್ಲಿದೆಲ್ಲ ಪೊಟ್ಯಾಶ್
ಟೂ ತೌಸಂಡ್
ಹಾ, ಇದು ನಿಮಗೆ ಫಿಕ್ಸ್ಡ್ ಪ್ರೈಸು. ಇದರಲ್ಲಿ ಅವ್ರೇನು ನಿಮ್ಮನ್ನು ಮಾತಾಡ್ಸಕ್ಕಾಗಲ್ಲ.
ಅಷ್ಟು ತಗೊಳಲ್ವ ಅದು?
ಎರಡ್ ಸಾವಿರದ ನೂರು ರೂಪಾಯಿ ಅಣ್ಣ.
ಅಷ್ಟು ತಗೊಳಲ್ವ? ಇನ್ನೂ ಕಮ್ಮಿ ತಗೊಂತಾರಲ್ಲ.
ಇಲ್ಲ, ಸಾವಿರದ ಎಂಟುನೂರ ಐವತ್ತು ತಗೊಂಡ್ರು.
ಖುಷಿ ಅಣ್ಣ, ಕೊಡವೆ. ಸಾವಿರದ ಒಂಬೈನೂರು ರೂಪಾಯಿ ಎಮ್ ಆರ್ ಪಿ, ಹಳೆ ಎಮ್ ಆರ್ ಪಿ ಇತ್ತು ಅಂದ್ರೆ ಹಳೇದು ಕೊಟ್ಟಿರ್ತಾರೆ.
ಏನೋ ಸಾವಿರದ ಎಂಟುನೂರ ಐವತ್ತು ತಗೊಂಡ್ರು.
ಈಗ ಹೊಸದು ಎರಡ್ ಸಾವಿರದ ನೂರು ರೂಪಾಯಿ.
ಅಲ್ಲ, ನೆಕ್ಸ್ಟ್ ಇದರಿಂದ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಈಗ ಬಂದಿರೋದು ಎರಡ್ ಸಾವಿರದ ನೂರದಿದೆ ಅಣ್ಣ.
ಮೊನ್ನೆ ವಿ ಎನ್ ನೂರು ಚಿಚ್ಚಿಂದ.
ಹಾಂ ಹಾಂ
ಈಗ ಈಗ ಬಂದಿರೋದು ಎರಡ್ ಸಾವಿರದ ನೂರದಿದೆ ಅಣ್ಣ ಸ್ಟಾಕ್.
ಅದೇ ಅವ್ರು ಹೇಳಿದ್ರು, ನೆಕ್ಸ್ಟ್ ಮಂತಿಂದ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು.
ಹಾ ಹೌದು ಹೌದು.
ಫರ್ಟಿಲೈಸರ್ ಎಲ್ಲ ರೈಸ್ ಮಾಡ್ತಾ ಇದ್ದಾರೆ.
ಇದು ಮೇಜರ್ಲಿ ಪ್ರೈಸ್ ಕಾಸ್ಟಿಂಗ್ ಬಂದು ಡಿಪೆಂಡ್ ಆಗೋದು ನಮಗೆ ಸಿಗುವಂತ ರಾ ಮೆಟೀರಿಯಲ್ ಅಣ್ಣ. ನಮ್ಮ ಇಂಡಿಯಾದಲ್ಲಿ ನಾವು ಉತ್ಪಾದನೆ ಮಾಡೋಕ್ಕೆ ಬೇಕಾಗಿರುವಂತ ಯಾವುದೂ ರಾ ಮೆಟೀರಿಯಲ್ ಇಲ್ಲ ಅಣ್ಣ. ನಾವೆಲ್ಲ ಬೇರೆ ದೇಶದ ಮೇಲೆನೆ ಇಷ್ಟೇನಾಗಿದ್ದು.
ಡಿ ಎ ಪಿಗಿಂತ ಜಾಸ್ತಿ ಅಲ್ವಾ ಸರ್ ಅದು?
ಹ್ಞೂ
ನಮಗೆ ಫ್ಲೋರಿಂಗ್ ಸ್ಪೆಷಲ್ ಇದ್ರಾಗ ನೈನ್ ಟ್ವೆಂಟಿ ಸೆವೆನ್ ಏಯ್ಟೀನ್ ಇದೆ. ಇದ್ರ ಜೊತೆಗೆ ಮಿಕ್ಸ್ ಆಗುತ್ತೆ ಸರ್, ಫಾಸ್ಫರಸ್ ಏನು ತೊಂದರೆ ಇಲ್ಲ. ಇದ್ರ ಜೊತೆಗೆ ಆರಾಮಾಗಿ ಮಿಕ್ಸ್ ಮಾಡ್ಬೋದು ನಾವು ಸರ್. ನಿಮಗೆ ಇವಾಗ ಹೂವು ಹಂತದಲ್ಲಿ, ಹೂವು ಆದಮೇಲೆ ಹಾಂ
ಈಗ ಉದಾಹರಣೆಗೆ ನಾವು ಒಂದು ಮೂರರಿಂದ ನಾಲ್ಕು ಕೊಯ್ಲು ಮಾಡಿರ್ತೀವಿ ಅಣ್ಣ. ಮೂರರಿಂದ ನಾಲ್ಕು ಕೊಯ್ಲು ಮಾಡಿದಾಗ ನಮ್ಗೆ ಸಾಮಾನ್ಯವಾಗಿ ಸಿಗೋದೇನು ಮೀಡಿಯಂ ಸೈಜ್ ಕಾಯಿ ಮತ್ತು ಗೋಲಿ ಸೈಜ್ ಕಾಯಿ. ಆಗ ನಾವು ಫೀಡ್ ಏನಕ್ಕೆ ಕೊಡ್ತೀವಿ, ಅವು ದಪ್ಪ ಆಗಲಿ ಚೆನ್ನಾಗಿ ಇದಾಗಲಿ ಅಂತ. ಆ ಟೈಮಲ್ಲಿ ನೀವು ಇದು ಕೆ ಟಿ ಎಸ್ಸು ಐದು ಲೀಟ್ರು, ಇಲ್ಲಿ premium thirteen zero forty five ಇದೆಯಲ್ಲ, ಇದೊಂದು three to five K G.
ಐದು ಲೀಟರ್ can
ಇಲ್ಲಿ ನಿಮಗೆ ನಲವತ್ತೈದು ಪರ್ಸೆಂಟ್ ಪೊಟ್ಯಾಶು, ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಪೊಟ್ಯಾಶು, ಎಪ್ಪತ್ತು ಪರ್ಸೆಂಟ್ ಪೊಟ್ಯಾಶು ರೇರ್ ಕಾಂಬಿನೇಷನ್ ಯಾವ ಗೊಬ್ಬರದಲ್ಲೂ ನಿಮ್ಗಿರಲ್ಲ.
ಇಪ್ಪತ್ತೈದು ಪರ್ಸೆಂಟ್ ಪೊಟ್ಯಾಶ್.
ಇಮ್ಮಿಡಿಯೇಟ್ ನಮಗೆ ಸೈಜ್ ಬರೋದಕ್ಕೆ ಶೈನಿಂಗು ಮತ್ತೆ ಏನು ನಾವು ಫರ್ಮ್ನೆಸ್ ಅಂತ ಹೇಳಿದ್ನಲ್ಲ ಆಗಲೇ ನಾನು, ಲಾಂಗ್ ಡಿಸ್ಟೆನ್ಸ್ ಟ್ರಾನ್ಸ್ಪೋರ್ಟ್ ಮಾಡ್ತೀನಣ್ಣ. ಡಿ ಎ ಪಿ ಒಂದು ಕಡೆ ಯೂಸ್ ಮಾಡ್ರಿ, ಒಂಬತ್ತು ಇಪ್ಪತ್ನಾಲ್ಕು ಒಂದು ಕಡೆ ಯೂಸ್ ಮಾಡ್ರಿ.
ಡಿ ಎ ಪಿ ಕೊಡದೆ ಇದನ್ನೇ ಕೊಡಬೇಕು ನೀವು ಹೇಳೋ ಪ್ರಕಾರ.
ನಾವು ಹಂಗೆ ಮಾಡಲ್ಲ ಸರ್.
ಹಂಗ ನಮ್ಗೆ ಮನುಷ್ಯ ಇರಲ್ವಲ್ಲ, ಡಿ ಎ ಪಿ ಕೊಳ್ಳೇ ಕೊಡ್ಬೇಕು.
ಈಗ
ಇವಾಗ ಅಡಿಷನಲ್ ಐದು ಮೈಕ್ರೋನ್ಯೂಟ್ರಿಯೆಂಟ್ ಅಲ್ಲಿಗೆ ಒಂದು ಸಾವಿರ ರೂಪಾಯಿ ಆಗುತ್ತೆ ಮತ್ತೆ
ವೆಯ್ಟ್ ಲಾಸ್ ರೈಸ್ పద్దెనిమిది వందల రెండు వేల
ಅಲ್ಲ, ಸಪ್ರೇಟ್ ಆಗಿ ನೋಡ್ಬೇಕು,
ನಿಮಗೆ.
ಅಲ್ಲಲ್ಲ, ನಮ್ಗೆಲ್ಲ ಕಾನ್ಸೆಪ್ಟ್ ಏನ್ ಮಾಡಿದ್ರೆ first D A P potash
ಕೊಟ್ಟು ನೋಡ್ಬೇಕು.
ಕತೆ ಇಲ್ಲ. ಹಂಗೇನಾದ್ರು ಇತ್ತು ಅಂದ್ರೆ ದಯವಿಟ್ಟು ನಮ್ಮ ಫೀಲ್ಡ್ ಸ್ಟಾಫ್ ನಂಬರ್ ತಗೊಳ್ಳಿ, ಎಂಕ್ವೈರಿ ಮಾಡಿ. ಇನ್ನು ಬೇರೆ ಗೊಬ್ಬರಗಳಿದ್ರು ನೀವು ರೇಟ್ ಕೇಳಿದ್ರಲ್ಲ, ಇದು ನಿಮಗೆ ಸಾವಿರದ ಐನೂರು ರೂಪಾಯಿ ಬೀಳ್ತದೆ. ಅವ್ರೇನಾದ್ರು ನಿಮ್ಗೆ ಐವತ್ತು ರೂಪಾಯಿ ಕಡಿಮೆ ಕೊಟ್ಟರು ಅಂದ್ರೆ ಖುಷಿನೇ. ನೀವು ಹೇಳಿದ್ರಿ ಈಗ ಅವ್ರಿಗೆ ಟಾರ್ಗೆಟ್ ಕೊಟ್ಟು ಕೊಟ್ಟಿರ್ತೀರಾ, ಅವ್ರು ಏನು ಪ್ರೈಸ್ ಅಂದ್ರೆ ಅದೇ ಪ್ರೈಸ್ ಮಾಡ್ತಾರೆ ಅಂತ.
ಅಲ್ಲ, ಮಾಡೋದಷ್ಟೇ ನೀವು ಕಂಪ್ನಿಗಳವರು ನೀವು.
ಇಲ್ಲಿ ಎರಡು ವಿಧ ಇರ್ತತೆ, ಒಂದು ಕ್ಯಾಶ್ ಪ್ರೈಸು, ಒಂದು ಕ್ರೆಡಿಟ್ ಪ್ರೈಸು.
ಹ್ಮ್ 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 ಹ್ಮ್
ಅರ್ಥ ಆಯ್ತಣ್ಣ? ಕ್ಯಾಶ್ ಪ್ರೈಸು, ಒಂದು ಕ್ರೆಡಿಟ್ ಪ್ರೈಸು.
ಹ್ಮ್.
ಅವ್ರೇನಾದ್ರೂ ಮ್ಯಾಕ್ಸಿಮಮ್ ಕ್ವಾಂಟಿಟಿ ತಗೊಂತಾ ಇದ್ದಾರೆ ಅಂತಂದ್ರೆ ಅವ್ರಿಗೆ ಒಂದು ಇಪ್ಪತ್ತು ರೂಪಾಯಿ ಕಡಿಮೆ ಬಿದ್ದಿರ್ತತೆ. ಹಂಗಾಗಿ ಅವ್ರು ನಿಮ್ಗೆ.